ನಿನ್ನೆ ರಾತ್ರಿ ಫೋನ್ ಹಚ್ಚಾರ್ರಿ ಹುಡುಗ, ಕೆಲ್ಸಕ್ಕೆ ಹೋಗ್ಯಾನಂತ. ನಾ ಪಗಾರ ನಾಳೆ ನಿನ್ನೆ ಆಯ್ತಾರ್ರಿ, ಪಗಾರ ಕೊಡ್ತಾರ ಏನೋ ಹೋಗಿರ್ಬೇಕಂತ ನಾ ಮಾಡೇನ್ರಿ. ಹೋಗೋಣ ಅವ್ನಿಗೆ ರೊಕ್ಕ ಬೇಡ್ಯಾರಿ, ಜಗಳ ತಕ್ಕೊಂಡು ರೊಕ್ಕ ಇಲ್ಲ ಇಲ್ಲ ಅಂದ್ರೆ ಬಿ ನಮ್ ರೊಕ್ಕ ಕುಡುಗಂತ ಕುಡು 50,000 ರೂಪಾಯಿ ನಾನು ಬಿಟ್ಟಾನ್ರಿ. ಬಿಡಣ 50,000 ರೂಪಾಯಿ ನೀ ಬಿಟ್ಟಿಲ್ಲ, ನೀ ಬಿಟ್ಟಿಲ್ಲ ರೊಕ್ಕ ಬಿಟ್ಟಿನ ತಾವ ಬಿಟ್ಟಿಲ್ಲತ್ತೆ ಅವರು. ಹಿಂಗ ಹಾಕಿ 3-4 ಮಂದಿ ಕೂಡಿ ಹೊಡೆದ್ ಬಿಟ್ಟಾರ್ರಿ ಅವ್ನು. ಹೊಡೆದು ನಾ ತೆಳಗ್ ಬಿದ್ದೆ, ಫೋನ್ ಹಚ್ಚನ್ರಿ, ಯಾವ ನನಗೆ ಭಾಳ ಹೊಡೆದಾರ ಬಾ ನನ್ನ. ನಾವು ಸಣ್ಣ ಮಗನಿಗೆ ಫೋನ್ ಹಚ್ದೆ, ಹಿಂಗ ಅಣ್ಣಗ್ ಹೊಡೆದಾರ ನಡಿಯಪ್ಪ ಕರ್ಕೊಂಡ್ ಬರೋಣ ಅಂತ. ನಾವ್ ಕರ್ಕೊಂಡ್ ಹೋಗ್ಲಕ್ ಹೋಗ್ಯಾವ್ರಿ. ಏ ನೀವು ಗುಂಡಾಗರಿ ಮಾಡ್ಲಕ್ ಬಂದಿರಂತ ನಮ್ಗ ಹಾಕಿ ಹುಡುಗಗ್ ಹಾಕಿ ಹೊಡ್ಲಕತ್ರಿ. ತಮ್ಮಗ್ ಹೊಡೆದಿರಿ, ಮತ್ತೆ ಈ ಸಣ್ಣ ತಮ್ಮಗ್ ಹೊಡಿಲಕತ್ತಾಳತ್ತ ಹುಡುಗಿ. ನಮ್ಮ ಅವ್ಗ ನನಗ್ ಸೀರೆ ಜಗ್ಗ್ಯಾಡ್ಲಕತ್ತಾರಿ. ಗಣಮಗ ಆಗಿ ಹೆಣ್ಮಕ್ಳಿಗೆ ಸೀರೆ ಜಗ್ತಾರೇನ್ರಿ ರೀ? ತಿರ್ಸಗಳು ಅವಾಗ ನಿಂದ್ರ ದುಡಿಯೋ ಲೇಬರ್ಗೆ ಹಂಗ ಮಾತಾಡೋದು ಇರ್ತೈತೇನ್ ಸರ್? ನಮ್ಗೆ ಏನೇ ಇಲ್ಲ ನೋಡ್ರಿ, ನಮ್ಗೆ ರಗಡ್ ರಗಡ್ ಆಗೈತಿ. ನಿನ್ನಿದಿಂದ ನಾವು ನಾಳೆ ನಿನ್ನೆ ಬಾರಾಕ ಬಂದೇವ್ರಿ, ಬಾರ 11ಕ್ಕೆ ಬಂದೇವ್ರಿ ನಾವು. ನಿನ್ನಿದಿಂದ ನಮ್ಗೆ ಅಳುದೇ ಅಳುದ್ರಿ, ಹುಡುಗನ ಮಾತಿಲ್ಲ ಏನಿಲ್ಲ, ಮಾತಾಡ್ಲಕ್ ಬರಲ್ಲ ಏನು ಬರಲ್ಲ. ನಮ್ಗೆ ನ್ಯಾಯ ಬೇಕ್ರಿ. ಮನಿಗ್ ಹೋಗಿ ದಾರು ಕುಡ್ದು 50-40 ಮಂದಿ ಹೋಗಿ ಮನಿ ಕೆಡಿತೀನಂತ ನಿಂತಾರ್ರಿ. ಮಂದಿಗೆ ಹಚ್ಚಿ ಮನ್ಯಾಗ 4-5 ಮಂದಿ ಸೇರ್ಯಾರ್ರಿ. ನಿನ್ ಗಂಡಗೆ ಎಲ್ಲಿ ಮುಚ್ಚಿಟ್ಟಾರ ನಮ್ ಸಸಿಗ್ರಿ, ನಿನ್ ಗಂಡಗೆ ಎಲ್ಲಿ ಮುಚ್ಚಿಟ್ಟಾರ, ಸಂಡಾಸ್ ಬಾತ್ರೂಮ್ದಾಗ ನೋಡ್ತಾರತ್ರಿ. ಮತ್ ಮನಿ ಮ್ಯಾಗ ಹೋಗಿ ಮನಿ ಐತ್ರಿ, ಮನಿ ಮ್ಯಾಗ ನೋಡ್ತಾರ.
ವಿಡಿಯೋ ಮಾಡಿ ಬಂದ್ರೇನು ಅವ್ರು ಬಂದದ್ದು ಮನ್ಯಾಗ ಏನಾದ್ರು ಏನಾರು ಅದಾವ್ರಿ ಅವ್ರು ಹೊಡೆಯೋದು ಬಡಿಯೋದು, ನೀವು ಮಾತಾಡೋದು ಅವ್ರು ಮಾತಾಡೋದು ಏನಾದ್ರು?
ರಾತ್ರಿ ಯಾರ್ ಮಾಡ್ಬೇಕ್ರಿ ಬಾರ ಒಂದಕ್ಕ? ಮೊಬೈಲ್ ಇಲ್ರಿ ಅವ್ರ ಕಡೆ. ನಾವ್ ಈ ಕಡೆ ಬಂದೇವ್ರಿ ಎಲ್ಲಾರು. ಏನ ಇಲ್ರಿ, ಅವ್ರ ಮಾತಾಡುದು ರೀ ಹುಡುಗರ್ಗ್ ಬರಲ್ರಿ. ಮೊದಲೇ ಅಡ್ನ್ಯಾಡಿ ಕಲ್ತವ್ರ ಇದ್ರ ರೆಕಾರ್ಡಿಂಗ್ ಮಾಡ್ಕೋತಿದ್ರು, ವಿಡಿಯೋ ಮಾಡ್ಕೋತಿದ್ರು. ನಾವ್ ಅಡ್ನ್ಯಾಡಿ ನಾ ಈ ಕಡೆ ಗಡ್ಬಡ್ದಾಗ ಬಿದ್ದೇವ್ರಿ. ಹಿಂಗಾಗಿ ನಮ್ಗ್ ನ್ಯಾಯ ಬೇಕು ನೋಡ್ರಿ ಸರ್. ಏನೂ ಇಲ್ಲ, ನನ್ ಮಗ ಸತ್ರ ನಾ ಯಾರಿಗ್ ಕೇಳ್ಬೇಕಿತ್ರಿ? ಅಲ್ಲಿ ಅಡವ್ಯಾಗ್ರಿ, ಅಡವಿ ಅಟ್ಟ ಆರಾನ ಐತ್ರಿ. ಅಂತ ರಾತ್ರಿಯಾಗ ನಾ ಮಗನಿಗ್ ಕೈ ಹಿಡ್ಕೊಂಡ್ ಬಂದೀನ್ರಿ. ಹಿಂದ್ ಗಾಡಿ ಹಚ್ಚಾರ ನಮ್ಗ ಹೊಡಿಲಾಕ. ಇಟ್ಟೆ ನೋಡ್ರಿ ಹೆಸರು ಸಿರ್ಸೈಲ್ ವಡ್ಡಾರಿ.
ನಿಮ್ಮ ಮಗನ ಹೆಸರು ಏನು? ವಯಸ್ಸೆಷ್ಟು?
ವಯಸ್ಸು 35 ಐತಿ.
ಇಲ್ಲ, ಹೊಡೆದವ್ರು ಯಾರು?
20. ನಾಗೇಶ್ ರೀ, ಅರ್ಜುನ್ ರೀ, ಮತ್ತ ಆಕಾಶ್ ರೀ. ಇಲ್ಲಿಗ್ ಮನಿಗ್ ಬಂದವ್ರು 10 ಮಂದಿದ್ ಹೆಸರು ಗೊತ್ತೈತ್ರಿ.
ಯಾರು?
ಇದು ಇವ ರೀ
ಆಯ್ತು.
ಗಿಡ್ಡ ರೀ, ಮತ್ತ ಪರ್ಶ್ಯ ರೀ, ಮತ್ತ ಇವ ಮಾದೇವಿ ರೀ. ಹೆಣ್ಮಕ್ಳು 10 ಮಂದಿ ಬಂದಾರ್ರಿ. ಮಾದೇವಿ, ಶಾಂತ, ಅರ್ಜುನ್, ನಾಗೇಶ, ಮತ್ತ ಬಸವಣ್ಣವ ಅದನ್ರಿ. ಅವ ಮುಂಜಾನೆ ಬರ್ಲಕತ್ತಾನ್ರಿ, ಸಂಜೆ ಮಾಡಿ ಬರ್ಲಕತ್ತಾನ್ರಿ ನಿಮ್ ಮುಂದ್ ಬಂದು.
ಅವ್ರಿಗೆ ಯಾರು ಅವರೇ ಕಳ್ಸಿದ್ರು?
ಹಾ, ಅವ್ರೇ ಕಳ್ಸ್ಯಾರಿ. 40-50 ಮಂದಿ ಅದಾರ ನೋಡ್ರಿ ಸರ್. ಮನಿಗ್ ಬೆಂಕಿ ಹಚ್ತೀನಂತಾನ್ರಿ ಪೆಟ್ರೋಲ್ ಹಾಕಿ. ಅವ್ರಾರ ಸಾಯ್ಬೇಕು ಒಂದು, ಇಲ್ಲಿಕಂದ್ರ ನಾವಾರ ಸಾಯ್ಬೇಕು ಒಂದು, ಈ ಊರಾಗ ಅವ್ರಾರ ಇರ್ಬೇಕು ಒಂದು, ನಾವಾರ ಇರ್ಬೇಕು ಅಂದ್ ಹೋಗ್ಯಾರತ್ರಿ ಮನಿಗ್ ಬಂದು. ನಮ್ಗ್ ನ್ಯಾಯ ಬೇಕು ನೋಡ್ರಿ ಸರ್, ಏನೂ ಇಲ್ಲ. ನನ್ಗ ನನ್ ಮಗನ್, ನನ್ ಮಕ್ಕಳಿಗೆ, ನನ್ ಮೊಮ್ಮಕ್ಳಿಗೆ, ನನ್ ಮಗಳಿಗೆ ಏನಾರ ಆಯ್ತಂದ್ರ ಅವರೇ ಜವಾಬ್ದಾರಿ. ಇಟ್ಟೆ ನೋಡ್ರಿ ಸರ್.
ಏನದಾರ ಅವ್ರು ಕೂಡ ನಿಮ್ ಏನು ಹಳೆ ಐಶಮ್ ಎದಕ್ ಕಾರಣ?
ಏನೇ ಇಲ್ರಿ. ಈಗ ಅವ್ರ ಮಾತಾಡಿ ಹೋಗ್ಯಾರ ಸರ್, ಅವ್ರ ಮ್ಯಾಗ ನನಗೆ ವಿಶ್ವಾಸ ಇಲ್ರಿ ಸರ್. ಇಟ್ಟೆ ನೋಡ್ರಿ.
ನಿಮ್ಮ ಮಗಗೆ ಎದಕ್ ಸಂಬಂಧ ಬಡ್ದಾರ ಅವ್ರು? ಯಾವ ಕಾರಣ?
ರೊಕ್ಕದ ಸಲಹೆ ರೀ.
ನೀವು ಅಡ್ವಾನ್ಸ್ ತೊಗೊಂಡಿದ್ದೀರ ಏನು ಮಗ?
ಅಡ್ವಾನ್ಸ್ ದುಡಿಲಾಕ್ ತಗೊಂಡೇವ್ರಿ.
ಎಷ್ಟು ತೊಗೊಂಡಿದ್ರಿ?
1 ಲಕ್ಷ ರೀ.
ಎಷ್ಟು ಮುಟ್ಟಿದ್ರಿ ಅವ್ರು?
ಈಗ 15,000 ರೂಪಾಯಿ, 15-16 ಸಾವಿರ ರೂಪಾಯಿ ಐತ್ರಿ ಪಗಾರ ತಿಂಗಳ. 15ದಾಗ 2,000 ತಗೋತಾನ್ರಿ. 15,000, 15 16 ಹಿಡೀರಿ. 2,000 ತಗೊಂಡ್ರ 14,000 ಉಳಿತಲ್ರಿ. ಅವ್ರಿಗೇನು ನಮ್ದು ದೇನೆ ಹರಿಬಾರ್ದ್ರಿ. ಅವ್ರದ್ದು ಅಡ್ವಾನ್ಸ್ ನಮ್ಮ ಮ್ಯಾಗ ಇರ್ಬೇಕ್ರಿ. ಇವ್ರ ಕೆಲ್ಸ ಕೊಡ್ಬಾರ್ದು. ಇವ್ರ 4-5 ವರ್ಷ ನಂಬಲ್ಲೇ ಇರ್ಬೇಕು. ಅವ್ರ ಹೆಂಡಿ ಬಳ್ಕೋತ ನಾವ್ ಮುಂದೆ ಹೋಗ್ಬಾರ್ದು. ಅವ್ರ ಮನ್ಸಿನ್ಯಾಗ ಐತಿ ಸರ್. ಇದು ಇಟ್ಟೆ ನೋಡ್ರಿ ನಿಮ್ಗೆ.
ಎಷ್ಟು ವರ್ಷದಿಂದ ಕೆಲಸ ಮಾಡತ್ತನ್ರಿ ಈಗ?
2 ವರ್ಷ ಆಯ್ತ್ರಿ.
2 ವರ್ಷದಿಂದ ಅವ್ರ ಪಗಾರ ಕೊಟ್ಟಿಲ್ಲ.
ಪಗಾರ ಕೊಟ್ಟಾರಿ.
ಹಾ.
ಅಂದ್ರ ಈ ಸಲ ರೊಕ್ಕ ನೋಡ್ಯಾರ್ರಿ ಅವ್ನ ಕಡೆ. ನಾವ್ ಟ್ರ್ಯಾಕ್ಟರ್ ಮಾರ್ಯಾವಲ್ರಿ.
ಅಲ್ರಿ, ಈಗ 1 ಲಕ್ಷ ರೂಪಾಯಿ ಯಾವಾಗ ಕೊಟ್ಟಿದ್ರಿ ಅವರು?
ಹೋದ ವರ್ಷ ಕೊಟ್ಟಿವಿ.
ಹೋದ ವರ್ಷ ಕೊಟ್ಟಿದ್ರು. ಹೋದ ವರ್ಷದಿಂದ ಇಲ್ಲಿ ತನ ಏನೂ ಮುಟ್ಟೇ ಇಲ್ಲ.
ಏನು ಮುಟ್ಟಿಲ್ರಿ, ಮುಟ್ಟೇ ಇಲ್ಲ.
ಆಯ್ತು, ಪೊಲೀಸವ್ರಿಗೆ ಏನು ಕೇಳ್ಕೊತೀರಿ?
ಪೊಲೀಸರು ಕಂಪ್ಲೇಂಟ್ ಕೊಟ್ಟೆವು, ಮುಂಜಾನೆ ಬರ್ತೆ ಅಂದಾರ ಸರ್. ಅವ್ರ ಇನ್ನಾದ್ರೂ ಬಂದಿಲ್ರಿ. ಅವ್ರ ಸತ್ತಾಗ ಬರ್ತಾರೇನ್ರಿ. ನ್ಯಾಯ ಬೇಕು ನಮ್ಗೆ, ಏನು ಇಲ್ಲ. ಕೈ ಮುಗಿದು ಹೇಳ್ತೀನಿ, ನಮ್ ಗೌರ್ಮೆಂಟ್ದಿಂದ ನಮ್ಗೆ ನ್ಯಾಯ ಬೇಕು.
ತಮ್ಮ ಹೆಸರು?
ನನ್ನ ಹೆಸರು ರೇಣುಕಾ ಹುಲ್ಯಪ್ಪ ಒಟ.
ನಿಮ್ಮ ಮಗನ ಕಂಡೀಷನ್ ಹೆಂಗದ ರೀ?
ನನ್ ಮಗಗ ಮಾತಾಡ್ಲಕ್ ಬರಲ್ರಿ.
ಏನಂದ್ರೆ ಡಾಕ್ಟರ್ ಏನು?
ಡಾಕ್ಟರ್ ಸ್ಕ್ಯಾನಿಂಗ್ ಮಾಡ್ಸ್ರಿ, ಎಕ್ಸ್ರೇ ಮಾಡ್ಸ್ರಿ ಅಂತ ಅಂದಾರ.
ನಮ್ಮ ಅವ್ವರು ನಂಗೆ ಫೋನ್ ಹಚ್ಚಿದ್ರು. ಅಣ್ಣ ನಂಗೆ ಫೋನ್ ಹಚ್ಚಿದ, ಅಣ್ಣ ಹೊಡ್ಲತ್ತಾರ ಬಾ ಅಣ್ಣನ. ನಾನು ಸರ್ ಬಂದೆ ಜಲ್ದಿ ಮನೆಗೆ. ನಮ್ಮ ಅಕ್ಕಾರು ನಮ್ಮ ಅವ್ವಾರು ಮೂರು ಮಂದಿ ಹೋದ್ವಿ ಸರ್. ನಮ್ಮ ಅಣ್ಣಾಗ ಟೈಮಿಯಲ್ಲಿ ಎದ್ರಲ್ಲಿ ಹೊಡೆದು ಕೆಳಗೆ ಒಕ್ಕಾಟಿದ್ರು ನಮ್ಮ ಅಣ್ಣಾಗ. ನಮ್ಮ ಅಣ್ಣಾಗ ಒಕ್ಕಾಟಿರೋದು ಬತ್ ಅದು ಕೊಡ್ದಿರಪ್ಪ ನಮ್ಮ ಅಣ್ಣಾಗ. ನಮ್ಮ ಅವ್ವಾರಿಗೆ, ನನಗ, ನಮ್ಮ ಅಕ್ಕಾರಿಗೆ ಮೂರು ಮಂದಿಗೆ 10-15 ಮಂದಿ ಕೂಡಿ ನಾಗೇಶ, ಅನಿಲ ಮತ್ತು ಅರ್ಜುನ, ಆಕಾಶ ಎಲ್ಲಾರು ಕೂಡಿ ಹೊಡೆದ್ರು ನಮ್ಗೆ. ಅವ್ರ ಲೇಬರ್ಗಳು ಹೊಡೆದ್ರು ಸರ್. ಎಲ್ಲ ಬೇಕಂತ ಸರ್ ಇಲ್ಲಿ ಎಲ್ಲ ಗಾಯ ಆಗ್ಯಾವ ಸರ್ ನಂಗೆ ಮೈ ತುಂಬ. ಮತ್ತು ಬೆನ್ನಿಲ್ಪ ಹೊಡೆದ್ರ ಸರ, ಕುತ್ತಿಗೆ ಸರ್ ಸರ್ ನಂದೆಲ್ಲ.
ಈ ಥರ ಮಾಡ್ರಿ ಸರ್ ಅವ್ರು. ಹಾಂ ಸರ್. ಬಟ್ ಸರ್ ನಂಗೆ ನ್ಯಾಯ ಬೇಕು
ಎದ್ರ ಸಂಬಂಧ ಹೊಡೆದ್ರು?
ಸರ್. ನಮ್ಮ ಅಣ್ಣ ಒಂದು ಕೆಲ್ಸಕ್ಕೆ ಅದಾರ ಸರ್ ಲೈಟಾಂಗ್ ಬಟ್ಯಾಗ. ನಮ್ಮ ಅವ್ರ ಕೆಸರು ಬಡ್ತೀರಿ, ನಮ್ಮ ಅಣ್ಣ JCB driver. ಒಟ್ಟು ನಮ್ಮ ಅಣ್ಣಾಗ ಅವ್ರು ರೊಕ್ಕ ನೋಡ್ರಿ ನಮ್ಮ ಅಣ್ಣನ ಬಲ್ಲಿ. ಅವ್ರಿಬ್ಬರು ಮುಂದಿನವರು ನಾಗೇಶ ಅರ್ಜುನ್ ಡ್ರಿಂಕ್ಸ್ ಹೊಡೆದಾರ ಸರ್ ಅವ್ರಿಬ್ಬರು. ನಮ್ಮ ಅಣ್ಣ ಎಣ್ಣೆ ಗಿಣ್ಣೆ ಹೊಡೆಯಲ್ಲ ಸರ್, ಎಣ್ಣೆಗೇನು ಸ್ವಭಾವ ಇಲ್ಲ ಸರ್ ನಮ್ಮ ಅಣ್ಣ ಹೊಡಿಯೋದು. ನಮ್ಮ ಅಣ್ಣಾಗ ಇಬ್ಬರು ಎಣ್ಣೆ ಹೊಡೆದ ನಿಷೇಧಾಗ ಹೊಡೆದ್ಬಿಟ್ರ ಸರ್.
ನಿಮ್ಮ ಅಣ್ಣ ಹೊಡಾಕತ್ತಾರ ನಿಮ್ಗೆ ಹೆಂಗೆ ಗೊತ್ತಾಗ್ತದೆ?
ಆ ಸರ್ ನಮ್ಮಣ್ಣ ಫೋನ್ ಹಚ್ಚಾನ ಸರ್ ನಮ್ಮವ್ರಿಗೆ. ಹಿಂಗವ್ವ ನಂಗೆ ಹೊಡ್ಲತ್ತಾರ ನಮ್ಮ ಅವ್ರ ನಂಬರ್ ಮುಂದೆ ಐತಿ ಹಚ್ಬಿಟ್ಟನ ಸರ್ ನಮ್ಮವ್ರಿಗೆ. ನಮ್ಮವ್ರ ಕೂತ್ ನಂಗೆ ಹಚ್ಚಿದ್ರು, ಅಣ್ಣ ಹೊಡ್ಲತ್ತಾರ ಬಾ ಅಣ್ಣ. ನಾವು ಸೀದಾ ಮೂರು ಮಂದಿ ಒಂದೇ ಗಾಡಿ ಹೋಗ್ಬಿಡಿ ಸರ್. ನಮ್ಮ ಅಕ್ಕಾರು ನಾನು ನಮ್ಮವರು ಮೂರು ಮಂದಿ ಹೋಗೋಣ. ನಮ್ಮ ಅಣ್ಣಾಗ ಹೊಡೆದು ಹೊಟ್ಟಿದ್ರು ಅಲ್ಲಿ ಬಟ್ಟೆ ಮ್ಯಾಗ. ನಮ್ಮ ಅಣ್ಣ ಹಿಂಗ್ ಹೊಡಿದ್ರಿ, ಯಾರು ಹೊಡಿದ್ರಿ ಯಾರು ಹೊಡಿದ್ರಿ ಅಣ್ಣ, ಏ ನಿಂದು ಭಾಳ ಐತಿ ಬಾರು ಅಂತ ನನಗೂ ಹೊಡ್ಲಾರ ಸರ್. ಎಲ್ಲ ಬೇಕಂತ ನೋಡಿ ಸರ್, ಎಲ್ಲ ಬೇಕಂತ ಸರ್ ಗಾಯ ನನಗೂ.
ನಿಮ್ಮ ಅಣ್ಣ ಹೆಸರು ಏನು?
ಸಿರ್ಸಲ್ ಹುಲಿಯಪ್ಪ ಹೊಡ್ರ ಸರ್.
ಏನು ಮಾಡ್ತಿದ್ರು?
ದೇಶಿ ಡ್ರೈವರ್ ಅದಾರ ಸರ್ ನಮ್ಮನ್ನ.
ಅಲ್ಲಿ ಅವ್ರ ಬಟ್ಟೆಗೆ ಮಾಡ್ತಾರೆ.
ಅವ್ರ ಬಟ್ಟೆಗೆ ಸರ್.
ಎಲ್ಲಿ ಬರ್ತದೆ ಬಟ್ಟೆ?
ಸರ್ ಬಸ್ನಾರ ನಡ್ಬರ್ಕ ಅಲ್ಲಿ ಬಂದು ನಡ್ಬರ್ಕ ಸರ್, ಕ್ಯಾನಲ್ ಬಾಜು
ಅಲ್ಲಿ ಏನು ಕೆಲಸ ಮಾಡ್ತಿದ್ದೆ?
ಸರ್. ನಮ್ಮನ್ನ ಕೆಲಸ ಮಾಡ್ತೀನಿ ಸರ್.
2 ವರ್ಷ ಕೆಲಸ ಮಾಡ್ತಿದ್ದೆ.
ಸರ್ 2 ವರ್ಷ ತನಕ ಕೆಲಸ ಮಾಡೋಣ ಸರ್ ಅಲ್ಲಿ. ಹಾಂ ಸರ್.
ಮತ್ತೆ ಎದಕ್ಕೆ ಸಂಬಂಧ ಹೊಡೆದೆ ಅವರು?
ಸರ್ ರೊಕ್ಕ ನೋಡ್ರಿ ನಂಬರ್ ಸರ, ರೊಕ್ಕ ನೋಡಿ ರೊಕ್ಕ ಬೇಕಂದ್ರೆ ಕೊಡ್ತೇನೆ ಸರ್ ಎಲ್ಲ ಸರ್. ಹೊಡಿದ ಯಾಕೆ ಎಲ್ಲ
ಅವ್ರ ಬಟ್ಟೆಗೆ ಅಡ್ವಾನ್ಸ್ ಕೊಂಡಿದ್ದೀರಿ? ಯಾರು
ಸರ್? ನಮ್ಮ ಅವ್ರು ತೊಗೊಂಡ್ರೆ ಅಡ್ವಾನ್ಸ್, ನಮ್ಮ ಅಣ್ಣ ತೊಗೊಂಡಿಲ್ಲ ಸರ್. ನಮ್ಮ ಅವ್ರು ತೊಗೊಂಡಾರ, ಅವ್ರ ಕೆಸರು ಬಿಡ್ಲಾಕ ತೊಗೊಂಡಾರ ಸರ್. ನಮ್ಮ ಅಣ್ಣ ಎಲ್ಲ 1 ರೂಪಾಯಿ ಇಲ್ಲ ರೋಗ ಬಟ್ಟು ಕೊಡ್ತಾರ ಅವನಿಗೆ. ನಮ್ಮ ಅಣ್ಣಾಗ ಮಾಡೋದು ತೊಗೊಂಡಿಲ್ಲ, ನಮ್ಮ ಅವ್ರು ತೊಗೊಂಡಾರ ಎಲ್ಲ. ನಮ್ಮ ಅವ್ರು ತೊಗೊಂಡಾರ ಒಂದು ಇದ್ದಂಗೆ ಸರ್ ಅದು ತಾಯ್ತ ಸರ ನಾವು ಗೊತ್ತೀನಂತ ನಮ್ಮ ಅಣ್ಣ ಇಲ್ಲ ಹಂಗೇನಿಲ್ಲ ಅಂದ್ರೆ ಅವನಿಗೆ ಈ ತರ ಹೊಡೆದು ಎಲ್ಲ ಜೀವ ಗೀವ ಹೋದ್ರು ಸರ್. ಯಾರೆಲ್ಲ ಜವಾಬ್ದಾರದು
ಎಲ್ಲೆಲ್ಲಿ ಹೊಡೆದ್ರು?
ಸರ್? ಅವಂಗ ಕುತ್ತಿಗೆ ಫ್ಯಾಮಿಲಿ ಹೊಡೆದಂಗೆ ಗೊತ್ತಿಲ್ಲ, ಚಾಕುಲ್ ಹೊಡೆದ್ರ ಗೊತ್ತಿಲ್ಲ ಸರ್. ಕುತ್ತಿಗೆ ಪೂರ ಇದು ಆಗ್ಯದ. ಮತ್ತೆ ಬೆನ್ನಿಲ್ ಸರ್ ರಾಡಿಲ್ ಹೊಡೆದಾರ ನಮ್ಮ ಅಣ್ಣಾಗ. ಮತ್ತೆ ಎಲ್ಲಿ ಬೇಕಂದು ಗಾಯ ಆಗ್ಯದ ಸರ್ ಅವನಿಗೆ. ಅವನಿಗೆ ಮಾತಾಡ ಬರಲ್ಲ, ಅಷ್ಟೇ ಸಾವಕಾಶ ಮಾತಾಡ್ತಾನೆ ಸರ. ಮತ್ತು ಎಲ್ದು ಕುಂದ್ರ ಬರಲ್ಲ ಸರ್, ಅಷ್ಟು ಇದಾಗ್ಯದ ಸರ್ ನಮ್ಮ ಅಣ್ಣಾಗ.
ಯಾರು
ಹಾಸ್ಪಿಟಲ್ ನಮ್ಮ ಅವರು ಮತ್ತು ನಮ್ಮ ಅಕ್ಕಾರ ತೊಗೊಂಬಂದ್ರ ಸರ್. ನನಗೂ ಒಂದು 10-20 ಮಂದಿ ಬೆನ್ನತ್ತಾರ ಸರ್ ಗಾಡಿ ಮ್ಯಾಗ ನನಗೆ. ನಾ ಸರ್ ನಾವು ಹೊಡಿದ್ ಡಿಪಾರ್ಟ್ ನಮ್ಮ ಅವ್ವನ್ನ ಎಲ್ಲಾರು ಬಿಟ್ಟೆ ಬಂದೀನಿ ಸರ್ ಅಲ್ಲಿದ್ದು ನಾ ಗಾಡಿ ಮ್ಯಾಗ ಸರ್.
ಯಾರು ಹೆಸರೇನು ಹೊಡೆದಿದ್ರು?
ಸರ್ ಅರ್ಜುನ ಮತ್ತು ನಾಗೇಶ, ಅನಿಲ, ಆಕಾಶ್ 4 ಮಂದಿ ಸರ್ ಗೊತ್ತದೆ. ಉಳ್ಕಿ ಮಂದಿ ಹೆಸರು ಗೊತ್ತಿಲ್ಲ ಸರ್ ನನಗೆ.
ಕಾರಣ ಏನು?
ಆ ಸರ್ ಸರ್ ಕಾರಣ ಅವ್ರಿಗೆ ಏನು ಕುನ್ಸೈತಿ ಯಾರಿಗೂ ಗೊತ್ತು ಸರ್ ಅವ್ರಿಗೆ.
ಕಾರಣ ಏನು ಹೊಡೆದು?
ನಮ್ಗೆ ಅವ್ರ ಮನುಷ್ಯನಾಗ ಏನು ನಮ್ಗೆ ಗೊತ್ತಿರ್ತದೆ ಸರ್, ಗೊತ್ತಿಲ್ಲ ಸರ್ ನಂಗೆ ಏನು. ನಾವು ಅಚ್ಚನಾಗ ನಮ್ಮ ಅಣ್ಣಾಗ ಹೊಡೆದಾರ ಇಲ್ಲ ಅಂತ ನಾವು ಸುಮ್ ಹೋಗಿ ಸರ್. ಅಲ್ಲಿ ಹೋಗು ಮುಂದೆ ಆಲ್ರೆಡಿ ಬಿದ್ದಿದ್ ಸರ್ ಅಲ್ಲಿ. ಬೀಳೋಣ ನಮ್ಮ ಅಣ್ಣ ಹೊಡೆದಾರ ನನಗೂ ಇದು ಇತ್ತು. ನಮ್ಮ ಅಣ್ಣ ಯಾಕೆ ಹೊಡಿದಾರ ನನಗೂ ಸರ ಬಂದು 5-6 ಮಂದಿ ಹೊಡ್ಲೆ ಚಾಲು ಮಾಡ್ಬಿಟ್ರು ಸರ್ ಅಲ್ಲಿ.
ನಿಮ್ಮ ಎಲ್ಲೆಲ್ಲಿ ಪೆಟ್ಟಾಗಿದೆ?
ಸರ್ ನಂಗೆ ನೋಡಿ ಸರ್ ಎಲ್ಲಿ ಬೇಕಂತ ಇಲ್ಲೆಲ್ಲ ಗಾಯ ಸರ್. ಎಲ್ಲಿ ಕುತ್ತಿಗೆ ಎಲ್ಲ ಬಂದ್ರ ನಂದು ಸರ್ ಅವರು.
ಮಾಲಕ್ ಹೆಸರೇನು?
ಮಾಲಕ ಹೆಸರು ನಾಗೇಶ್ ಸರ್, ಅವ್ರ ತಮ್ಮ ಅನಿಲ್ ಅವ್ರ ಅಣ್ಣ
ಯಾವ ಇಟ್ಟಂಗಿ ಬಟ್ಟಿ ಅದು?
ಸರ್. ಅವ್ರು ಹೊಸ್ದಾಗಿ ಒಂದ್ 2 ವರ್ಷ ಆಗ್ಯಾರ ಸರ್ ಇಟ್ಟಂಗ್ ಬಟ್ಟೆ ಹಾಕಿ.
ಬೋರ್ಡ್ ಏನದ ರೀ ಇಟ್ಟಂಗಿ?
ಹಾಂ ಸರ್, ABB
ಇಟ್ಟಂಗಿ ಬಟ್ಟಿ ಬೋರ್ಡ್.
ಇದು complete ಮಾಡಿರಿ?
ABB ಸರ್. ನಿನ್ನೆ ಮಾಡಿವಿ ಸರ್ ಕಂಪ್ಲೇಂಟ, ಯಾರೂ ಬಂದಿಲ್ಲ ಸರ್. ಏನದಕ್ಕೆ ಅಲ್ಲಿ ಕೇಳಕ್ ಬಂದಿಲ್ಲ ಸರ್, ಏನೂ ಆಗಿಲ್ಲ,
ಯಾವ ಪೊಲೀಸರು?
ಇನ್ನೂ ಬಂದಿಲ್ಲ ಸರ್.
ಯಾವ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಹೋದ್ರಿ?
ಹಾಂ ಸರ್, ಗಾಡಿ ಇದು ಸರ್ ಗೋಳಗುಮ್ಮಟ ಸ್ಟೇಷನ್.
ಗೌರ್ಮೆಂಟ್ ಗ್ರಾಮೀಣ.
ಹಾಂ,
ತಮ್ಮ ಹೆಸರು ಹೇಳ್ರಿ.
ಶಿವರಾಜ್ ಒಡ್ರ ಸರ್.
ಸರ ನಮ್ಮ ತಮ್ಮಗ ಹೊಡ್ಯಾಕತ್ತಾರತ್ತ ಫೋನ್ ಹಚ್ಚಾನ. ನಮ್ಮ ದೊಡ್ಡ ಸಣ್ಣ ತಮ್ಮ ಕರ್ಕೊಂಡು ನಮ್ಮ ಅವ್ವ ಕರ್ಕೊಂಡು ಹೋದೆವ್ರಿ ಸರ್. ಹೋಗೋಣ ಅಲ್ಲಿ ನಮ್ಮ ಅವ್ವಾಗ ಒದಿಲಾಕತ್ತಾರ ಸರ್. ನಮ್ಮ ಅವ್ವಾಗ ಯಾಕೆ ಒದಿತೀಯ ನಾನು ಹೊಡೆದಾರ ಸರ್. ಹೊಡೆದು ನನಗೂ ತೆಕ್ಕಿ ಬಿದ್ದು ರಪ್ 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 ಅಂತ ಸೌಂಡ್ ಹೊಡ್ಯಾಕತ್ತಾರ ಸರ್. ನಮ್ಮ ತಮ್ಮ ಬೇಸುದಾಗ ಅವ ಬಿದ್ದಾನ್ರಿ ಸರ್. ನಮ್ಮ ತಮ್ಮ ನ್ಯಾಯ ಕೊಡ್ಬೇಕು ನೋಡ್ರಿ ಸರ್. ಇಟ್ಟೇ ರೀ. ನನ್ನ ತಮ್ಮನ ಹೆಂಡತಿ ನನ್ನ ಮಗಳು ಮನ್ಯಾಗ ಬಿಟ್ಟೇನ್ರಿ. ಅವ್ರಿಗೆ 20-30 ಮಂದಿ ತೆಕ್ಕಿನೇ ಬಿದ್ದಾರತ್ರಿ ಸರ್. ಎಲ್ಲದಾರ ತೋರ್ಸ್, ಇಲ್ಲಾಂದ್ರ ನಿಮ್ ಸಾಯಿ ಹೊಡಿತೀನಿ, ಪೆಟ್ರೋಲ್ ಹಾಕ್ತೇವ್, ಇಲ್ಲಾಂದ್ರ ಮನಿ ಕೆಡಿತೇವ್ ಹೊತ್ತು ಹಾರಿ ತಗೊಳ್ಳೋದು ಕಲ್ಲು ತಗೊಳ್ಳೋದು ಬೀಸುದ್ ಮಾಡ್ಲಾಕ್ತಾರತ್ರಿ ಸರ್. ಅದಕ್ಕೆ ಅವ್ರಿಗೆ ನ್ಯಾಯ ಕೊಡ್ಬೇಕು ನೋಡ್ರಿ ಸರ್.
ಯಾರು ಹೊಡೆದಾರೆ?
ನಾಗೇಶ್ ರೀ, ಮತ್ತು ಅರ್ಜುನ್, ಮತ್ತು ಅನಿಲ, ಆಕಾಶ್.
ಹೇಗೆ ಸಂಬಂಧ ರೀ? ಕಾರಣ ಏನು?
ಇದು ನಮ್ಮ ತಮ್ಮದೇನೋ ಕೆಲಸ ಮಾಡ್ತಿದ್ದಾನತ್ರಿ ಸರ್. ಬಟ್ಟ್ಯಾಗ ಕೆಲಸ ಮಾಡೋ ಮುಂದೆ ಅವಂದೇನೋ ಒಂದಿಟ್ಟು ಅಡ್ವಾನ್ಸ್ ಇತ್ತತ್ರಿ ಸರ್. ಅವಂದೇನೋ ರೊಕ್ಕ ಇದ್ದು ಅತ್ರಿ ಸರ್ ಫೋನ್ ಪೇದಾಗ. ರೊಕ್ಕ ಇರೋಣ ನಂಗೆ 50,000 ರೂಪಾಯಿ ಬಿಡು ನನ್ಗೆ ಅಂತ ಅಂದಾರತ್ರಿ. 50,000 ರೂಪಾಯಿ ಇವ ಏನು ಮಾಡ್ಯಾನ್ರಿ, ಬಿಟ್ಟಾನ್ರಿ ಸರ್. ಏ ನೀ ಎಲ್ಲಿ ಬಿಟ್ಟಿದ್ ರೊಕ್ಕ, ನನ್ಗೆ ಬಿಟ್ಟೇ ಇಲ್ಲ, ನನ್ ರೊಕ್ಕ ಹೊಳ್ಳಿ ರೊಕ್ಕ ಬಿಟ್ಟಿಲ್ಲ, ನನ್ ರೊಕ್ಕ ಕೊಡೋತ್ ಮತ್ತೆ ಹೊಳ್ಳಿ ನಿಂತಾರತ್ರಿ ಸರ್. ನಿಂದ್ರನ ಮತ್ತೆ ನಾ ನಿನಗೆ ಬಿಟ್ಟಿನಿ, ರೊಕ್ಕ ಬಿಟ್ಟಿಲ್ಲ ಅತ್ತಿ ಅಂತೀರಲ್ಲ, ನಾನು ಹಿಂದಿಂದ ಬಂದು ಟಾಮಿಲೆ ಹೊಡೆದಾರನೇ ಎದ್ರಲ್ಲೇ ಹೊಡೆದಾರ ಗೊತ್ತಿಲ್ರಿ ಸರ್. ಅವ ಬೇಸುದಾಗ ಬಿದ್ದಾನ್ರಿ. ಅದೆಲ್ಲ ಕುತ್ತಿಗೆ ತುಂಬಾ ರಗತ್ರಿ ಸರ್. ಮತ್ತ್ ಇದೆಲ್ಲ ಗಾಯ ಬಿದ್ದಾವ್ರಿ ಸರ್. ಬೀಳಾನ ನಮ್ಮ ತಮ್ಮಗೆ ಎದರ್ಲೆ ಹೊಡೆದಿರತ್ ಸಣ್ಣ ತಮ್ಮ ಕೇಳೋಣ ಅವನಿಗೆ ಕುತ್ತಿಗೆ ತೆಕ್ಕಿ ಬಿದ್ದಿರಿ ಸರ್. ನಮ್ಮ ಸಣ್ಣ ತಮ್ಮಗೂ ಹೊಡ್ಲಾಕತ್ತಾರತ್ತ ಅವ ಓಡುವಾಗ ನನ್ನ ಸಣ್ಣ ಮಗಿಗೆ ಸಾಯಿ ಹೊಡಿತಾರ. ಅವಾಗನು ಹೊಡೆದು ಆಕಿಗೆ ತೆಳಗ್ ಉಳ್ಸ್ಯಾಡಿ ಹೊಡ್ಲಾಕತ್ತಿದ್ರು ಸರ್. ನಮ್ಮ ಅವ್ವಾಗ ಹೊಡಿತಿ ಅತ್ತ ನಾವಾಗ ನನಗೂ ಹಂಗೆ ಹೊಡೆದ್ರಿ ಸರ್. ಏನ್ ನೋಡ್ರಿ ಸರ್, ನ್ಯಾಯ ಕೊಡ್ಬೇಕು ನೋಡ್ರಿ ಸರ್.
ನಿಮ್ಮ ತಮ್ಮ ಹೆಸರೇನು?
ಸಿರ್ಸಲ್ ಒಡ್ಡಾರಿ ಸರ್.
ಒಳ್ಳೆ ಕೆಲಸ ಮಾಡ್ತಿದ್ರು?
ಹಾಂ, ಅಲ್ಲೇ ಕೆಲಸ ಮಾಡ್ತೀನಿ.
ಕಂಪ್ಲೇಂಟ್ ಕೊಟ್ಟಿರಿ?
ಕೊಟ್ಟೇವ್ರಿ ಸರ್.
ಪೊಲೀಸರು ಬಂದಿದ್ರು?
ನಿನ್ನೆ ಬಂದಿಲ್ರಿ ಸರ್, ಏನಾದ್ರೂ ಬಂದೇ ಇಲ್ರಿ ಸರ್.
ಯಾವಾಗ ಇವ್ರ ಘಟನೆ?
ಅದು 7-8 ಸುಮಾರು ಆಗೈತಿ ನೋಡ್ರಿ ಸರ್.
ಏನು?
ಹಾಂ ರೀ ಸರ್, ನಿನ್ನೆ ಆಗೈತ್ರಿ ಸರ್.
ತಮ್ಮ ಹೆಸರು ಹೇಳ್ರಿ.
ಲಕ್ಷ್ಮೀಬಾಯಿ ಒಡ್ಡಾರಿ ಸರ್.
ನನ್ನ ಗಾಡಿ ಒಯ್ದಿದಾರ ನಮ್ಮ ಮಾಮ ರೀ ಬಟ್ಟಿಗೆ ರೀ. ನಾ ಅಂದೆ, ನಮ್ಮ ಮಾಮ ಅಂದಾರೆ, ನಿನ್ ಗಾಡಿ ತಂದಿನಪಿ ಇಲ್ಲಿ ಬಾ ಬಟ್ಟಿಗೆ ತಂದಾರೆ. ನನಗ ಜಗಳ ತಕೊಂಡಾರ, ಇಲ್ಲಿ ಬಾ ಹೊಡ್ಲಾತಾರ ತಂದಾರೆ. ನಾವೇನ್ ಮಾಡೀವ್ರಿ, ನಮ್ಮ ಮಾಮ ಹೋಗ್ಯಾನ ಏನಾಗ್ಯದ ಅಂತೇಳಿ ನಮ್ಮ ಮಾಮ ಕರ್ಕೊಂಡ್ ಬರಾಕ್ ನಾವ್ ಹೋಗಿದೇವ್ರಿ. ಹೋಗೋಣ ಹೋಗುದ್ ತರದ್ಲಿಂದ ನಮ್ಮ ಮಾಮ ಏನ್ ಮಾಡ್ಯಾರಿ, ಅವ್ರು ಆಕಾಶ, ಅರ್ಜುನ್, ಅನಿಲ್ ರೀ, ಮೂರು ನಾಗೇಶ್ ಒಬ್ಬ ರೀ, ನಾಲ್ಕು ಮಂದಿ ಕೂಡಿ ಹೊಡ್ಯಾಕ್ ಚಾಲು ಮಾಡ್ಯಾರ ಫಸ್ಟಿಗೆ ರೀ. ಹೊಡ್ಯಾಕ್ ಚಾಲು ಮಾಡ್ಯಾನ. ನಾ ಏನ್ ಅಂದೆ ರೀ, ನಮ್ಮ ಅವ್ವಾಗ ಫೋನ್ ಹಚ್ಚಿದೆ ರೀ. ನಮ್ಮ ಮಾಮಾಗ ಹಿಂಗ್ ಹೊಡ್ಲಾತಾರ ಬಾವ ಅಂತ ಹೇಳಿ ಫೋನ್ ಹಚ್ಚಿದೆ ರೀ. ಅವ್ರು ನಮ್ಮ ಮಾಮಾಗ ಹೊಡೆದ ಸುಂದ್ ಮಾಡಿ ಬೆಳ್ಸಿದ್ರಿ ಅವ್ರು. ನಮ್ಮ ಮಾಮ ಬರಾನ, ನಮ್ಮ ಮಾಮಾಗೂ ಬಂದ್ ಬರಾನ, ಅವ್ರು ನಮ್ಮ ಮಾಮಾಗೂ ಹೊಡ್ಯಾಕ್ ಚಾಲು ಮಾಡ್ಯಾರ, ನನಗೂ ಹೊಡ್ಯಾಕ್ ಚಾಲು ಮಾಡ್ಯಾರಿ. ನಾವ್ ಹೊಡ್ಯಾದ ತಪ್ಪಿಗೆ ಏನ್ ಮಾಡೀವ್ರಿ, ನಮ್ಮ ಅವ್ವಾಗ ನಮ್ಮ ಆಯಿಗೆ ಬಿಟ್ಟು ನಾವ್ ಗಾಡಿ ತಗೊಂಡ್ ಓಡೋಗ್ಬಿಟ್ಟಿವ್ರಿ. ಓಡೋಗಿ ಡೊಕ್ಕೊಂದಿವ್ರಿ. ಡೊಕ್ಕೊಂದ್ರನು ಹಿಂದ್ ಗಾಡಿ ಬೆನ್ನತ್ತಿ ಕಮಾನಿಗೆ ಅಡ್ಡ ಹಾಕ್ಯಾರ ಗಾಡಿಗಳು. ನಾವೇನ್ ಮಾಡೀವ್ರಿ, ನಮ್ಮ ಮಾಮಾಗ ದವಾಖಾನಿ ತಂದಾರ್ರಿ. ಬಂದ ನೋಡ್ಬೇಕಂತೇಳಿ ಬಂದಿನ ಕಮಾನಿಗ್ರಿ. ಒಂದ್ ಕಾರ್ ರೀ, ಒಂದ್ 10-12 ಪಟ್ಪಟಿಗಳು ತೊಗೊಂಡ ಬೆನ್ ಹತ್ಯಾರ ಹಿಂದ. ನಾವೇನ್ ಮಾಡೀವ್ರಿ, 12 1 4 ತನ ಮನ್ಯಾಗ ಡೊಕ್ಕೊಂದೇವ್ರಿ, ಹೊರಗೆ ಬಂದಿಲ್ರಿ. 5ರಿಂದ ಈ ಕಡೆ ಬಂದೇವ್ರಿ ದವಾಖಾನಿ. ಅವ ಒಬ್ಬ ಅಂತಾನ್ರಿ, ನೀ ಯಾ ನಾಲ್ಕು ಮಂದಿಯಾಗ ಒಬ್ರ ಸಿಗ್ರಿ, ನಿಮ್ ರಕ್ತ ಕುಡಿತಾನ ಬಿಡಲ್ಲ ಆತಾರ. ಮತ್ ಹೆಂಗ್ ಮಾಡೋದ್ರಿ ಸರ್, ಬೇಟೆ ಹೊರಗ್ ಹೋಗುದ್ ಹೆಂಗ್ರಿ ಸರ್, ನಾವು ಕಾಲೇಜ್ಗೆ ಹೋಗುದ್ ಹೆಂಗ್ರಿ? ನಾ ಎಲ್ಲಿ ಸಿಗ್ತೀನಿ ಅಲ್ಲೇ ಹೊಡಿತೀನಿ ಆತಾರ. ಇವ್ನಿಗಿ ಬೆನ್ ಹತ್ತಿ ಸ್ಟಾರ್ ಚೌಕದಾಗ ಇವ್ನಿಗೆ ಹೊಡ್ದಾರ್ರಿ. ಇವ್ನಿಗೆ ಹೊಡ್ದಾರ್ರಿ. ನಮ್ಮ ಪರಿಚಯ ಇದ್ದವ್ರ ಏನ್ ಮಾಡ್ಯಾರ್ರಿ, ಇವ್ನಿಗೆ ತಂದ್ ಮನ್ಯಾಗ ಸೇಫ್ಟಿ ಇಟ್ಟಾರ್ರಿ ಇವ್ನಿಗೆ. ಮತ್ತ ಹುಡ್ಕ್ಯಾಡ್ಯಾರಿ ಮನಿ ಎಲ್ಲಾ. ನಮ್ಮ ಅಕ್ಕಾರ್ಗಿ ಮೈ ಮ್ಯಾಗೆ ಹೋಗ್ಯಾರತ್ರಿ ಹೊಡ್ಯಾಕ್ರಿ. ನಿನ್ ಗಂಡ ಎಲ್ಲದಾರ, ನಿಮ್ಮ ಹಳ್ಯಾದವ್ರ ಎಲ್ಲದಾರ ಅಂತ ಹೇಳಿ. ನಾವಂದೇವ್ರಿ, ಅವ್ರು ಹೇಳ್ಯಾರ್ರಿ, ಅವ್ರು ಇಲ್ಲ ಅಂತ ಹೇಳ್ಯಾರತ್ರಿ. ಅಟ್ಟದ್ರನು ಬೆನ್ ಹತ್ಯಾರತ್ರಿ ಅವ್ರು.
ಕಂಪ್ಲೇಂಟ್ ಮಾಡಿರಿ?
ಕಂಪ್ಲೇಂಟ್ ಮಾಡ್ಯಾರ್ರಿ.
ಯಾರು ಪೊಲೀಸರು ಬಂದಿದ್ರು?
ಯಾರು ಬಂದಿಲ್ರಿ ಇನ್ನತನ. ಕಂಪ್ಲೇಂಟ್ ಮಾಡ್ಯಾರ, ಇನ್ನತರ ಯಾರು ಬರ್ಲಿ.
ಯಾವಾಗ ನಿನ್ನೆ ರಾತ್ರಿ ಮಾಡಿರಿ?
ಹಾ ರೀ, ನಿನ್ನೆ ರಾತ್ರಿ 8ಕ್ಕೆ ಆಗ್ಯದ ರೀ ಅದು. ಹಂಗೆ ಹೊಡ್ಯಾನ ಇವ್ರಿಗೆ ಹಿಂಗೆ ಬಂದಾರ, ಕಂಪ್ಲೇಂಟ್ ಮಾಡಿ ದವಾಖಾನೆ ತಂದಾರ ಇವ್ರು. ನಮ್ಮ ಮಾಮಾಗ ಕಂಡೀಷನ್ ಇದ್ದಿದ್ದಿಲ್ರಿ ಮಾತಾಡೋದು, ಪ್ರಪೋರ್ಷನ್ ಇದ್ದಿದ್ದು.
ನಿಮ್ಮ ಮಾಮಾಗ ಹಚ್ಚಾರ?
ಸಿರ್ಸಾಲ್ ಇಲ್ಲೇ ಕೊಟ್ಟಾರ.
ನಿಮಗೆ ಹೊಡೆದಾರ?
ಹಾ, ನಮಗೂ ಹೊಡ್ದಾರಿ.
ಎಲ್ಲಿ?
ನಮ್ಗೆ ಹೊಡ್ದಾರ್ರಿ. ಅದು ಭಾಳ ಬಡ್ದಿಲ್ರಿ, ನಾವು ತಪ್ಸ್ಕೊಂಡೀವ್ರಿ. ಹೊಡ್ಯಾಕ್ ಬಂದಿದ್ರಿ, ನಾಲ್ಕೈದು ಪಟ್ಪಟ್ಗಳು ಬೆನ್ ಹತ್ತಿದ್ರ. ಹಂಗಾದ್ರ ನಾವು ತಪ್ಸ್ಕೊಂಡ್ ಓಡೋಗಿ ಡೊಕ್ಕೊಂದಿವ್ರಿ. ಮುಂಜಾಳೆ ಬರ್ಬೇಕಂದ್ರ ಒಬ್ಬ ಪೂರಾ ಮನಿ ನಾವ್ ಅಪ್ಪಾಗ ಧಮ್ಕಿ ಹಾಕ್ಯಾರ, ನೀವ್ ಅಪ್ಪಾಗ ನಿತ್ತ ಜಾಗದಾಗ ನಿನ್ ಕಡಿತೀನಿ, ನಿನ್ಗ ಸುಡ್ತೀನಿ ಅತ್ತಂದಾರ್ರಿ. ನಾ ಅಪ್ಪ ಅಂದಾರಿ, ನಾವ್ ಅಪ್ಪ ಅಂದನ್ರಿ, ನಾ ಮಗ ಮಾಡಿದ ತಪ್ಪಿಗೆ ನಿನ್ ಕಾಲ್ ಮುಗಿತೀನಿ ಅತ್ತಂದನ. ಅಟ್ಟಾದ್ರೂ ಕೇಳಿಲ್ಲ. ನಿನ್ ಮಗ ಸಿಗ್ಲಿ, ನಿನ್ ರಕ್ತನ ಕುಡಿತೀನಿ ನಿನ್ ಮಗಂದ ಅಂತಾರ್ರಿ. ಹೆಂಗ್ರಿ ಸರ್ ನಾಯಿ ರೀ?
ತಮ್ಮ ಹೆಸರು?
ಇಲ್ಲಿ ಅವ್ರ ಬಲ್ಲಿ ನಾ ದುಡ್ಯಾಕದೀನಿ ರೀ JCB ಮ್ಯಾಗ ರೀ. ಅವ ಮಾಲಕ ಬಡ್ಡಿ ಕಡೆ ಬಾ ಅಂದ್ರಿ, ಹೋದ್ರಿ ಬಡ್ಡಿ ಕಡೆ. ಹೋದ್ಮ್ಯಾಗ ಅಲ್ಲಿ 50,000 ರೂಪಾಯಿ ಹಾಕತ್ ನಿಂತ್ರಿ. ನನ್ನ ಬಲ್ಲಿ ಇಲ್ಲ ಇಲ್ಲ ಅಂದ್ರೆ ಭೀ ಹಾಕ್ಸ್ಕೊಂಡ್ರಿ 50,000 ರೂಪಾಯಿ. ಹಾಕ್ಸ್ಕೊಂಡ್ಮ್ಯಾಗ ಏ ರೊಕ್ಕನೇ ಬಂದಿಲ್ಲ ಅಂತ ನನಗೆ ಇದು ಮಾಡ್ಲಾತ್ರ. ಏ ರೊಕ್ಕ ಹಾಕಿನಿ ಹಾಕಿನಿ ಅಂತ ನಾ ಹೇಳವ್ರಿ. ಫೋನ್ಪೇ ಇಷ್ಟನ್ಯಾಗ ತೋರ್ಸಿದ್ರೆ ರೊಕ್ಕ ಬಂದಿಲ್ಲ ನಮ್ಗೆ ಅನ್ನೋಟಿಗೆ ಹಂಗೆ ಬಂದು ಹಿಂದಿಂದ ಆಮೇಲೆ ಬಂದು ಹೊಡೆದು ಬಿಟ್ರಿ. ಹಿಂಗೆ ಹೊಡೆದು ಮೂರು ಮಂದಿ ಕೂಡಿ ಹೊಡೆದು ಜೀವ ಹೋಗಂಗೆ ಹೊಡೆದು ಬಿಟ್ರು. ಒಂದು ಕ್ಲಾಸ್ ಮಾಡಿ ಇಲ್ಲೇ ಮುಚ್ಚಿಬಿಡು ಮಿಠಾಯಿ ಚೀಲ ಅವರು.
ಯಾರ ಹೆಸರು ಏನು ರೀ ಅವ್ರದ್ದು?
ನಾಗು ಬಂಡಿವಡ್ರಿ, ಅರ್ಜುನ್ ಬಂಡಿವಡ್ರಿ, ಆಕಾಶ್ ಬಂಡಿವಡ್ರಿ.
ಇದಕ್ಕೆ ಕಾರಣ ಏನು ರೀ?
ಹಾಂ ರೀ.
ಕಾರಣ ಏನು ಹೊಡೆದು?
ಕಾರಣ ಅಂದ್ರೆ ನನ್ನ ಬಲ್ಲಿ ಒಂದು ಸ್ವಲ್ಪ ರೊಕ್ಕ ಇದ್ದವು ರೀ. ರೊಕ್ಕ ಹಾಕಿ ಹಾಕತ್ ಬೆನ್ನತ್ರ ಅವ್ರು. 50,000 ರೂಪಾಯಿ ಅವ್ರು ಹೊಡಿತಾರಂತೆ 50,000 ರೂಪಾಯಿ ಹಾಕಿನವ್ರು ಕಿರಿಕಿರಿ ಬೇಡ.
ಇಲ್ಲ, ಅವ್ರು ಏನು ಅಡ್ವಾನ್ಸ್ ಏನಾರು ತೊಗೊಂಡಿದ್ರಿ ಏನು?
ಅವ್ರ ಬಲ್ಲಿ ದುಡಿಯಾಕ ಏನ್ರಿ ಅಡ್ವಾನ್ಸ್ ತೊಗೊಂಡೇನಿ ರೀ.
ತೊಗೊಂಡಿದ್ರಿ?
1 ಲಕ್ಷ ರೂಪಾಯಿ ತೊಗೊಂಡು ಅವ್ರ ಬಲ್ಲಿ.
ಹ್ಞೂ, ಅವ್ರು ಬರ್ತಾ ದುಡಿಯಾಕತ್ತಿದ್ರು?
ದುಡಿಯಾಕತ್ತೀನಿ.
2 ವರ್ಷದಿಂದ?
ಒಂದು ವರ್ಷ ಮ್ಯಾಗ ಆಯ್ತು ರೀ.
ಹ್ಞೂ.
ಮಷಿನ್ ಮ್ಯಾಗ ಅವ್ರ ಬಲ್ಲಿ ದುಡಿಯಾಕತ್ತೀನಿ.
ಏನು ಮಾಡ್ತೀರಲ್ಲಿ?
JCB ನಡೆಸ್ತೇನೆ ರೀ.
ಹ್ಞೂ. ಈ ಘಟನೆ ಯಾವಾಗ ಆಗ್ಯದ ನಿಮ್ಗೆ?
ನಿನ್ನೆ ರಾತ್ರಿ 7:30 ತನಕ ಆಗ್ಯದ ರೀ. 7:30ಗೆ.
7:30 8 ಗಂಟೆಗೆ ಆಗ್ಯದ?
8 ಗಂಟೆಗೆ ಆಗ್ಯದ ರೀ.
ಹ್ಞೂ.
ಆಮೇಲೆ ನಮ್ಮ ಅವ್ವಾರ್ಗೆ ಹಾಗೆ ನಾ ಬೇಸುದಾಗಿ ಬಿದ್ದಿದ್ರಿ.
ಹ್ಞೂ.
ನಮ್ಮ ಅವ್ವಾರ್ಗೆ ಫೋನ್ ಹಚ್ಚಿದ್ರಿ. ಅವ್ರು ಬರೋಣ ನಮ್ಮ ಅವ್ವಾರ್ಗೆ ಜಾಡ್ಸಿ ಒದ್ದು ಬಿಟ್ರವ ಇಟ್ಟಂಗಿ ಬಿಟ್ಟು ನಾಗೋನು ಒದ್ದು ಬಿಟ್ಟು ನಮ್ಮ ತಮ್ಮಗೆ ಹೊಡೆದ್ರು.
ನಿಮ್ಮ ಎಲ್ಲೆಲ್ಲ ಹೊಡೆದಾರೆ?
ನಮಗೆ ಇಲ್ಲಿ ಕುತ್ತಿಗೆ ಒಬ್ಬರು ಹೆಚ್ಚು ಹಿಂಗೆ ಏನೋ ಎದ್ರಲ್ಲೇ ಹೊಡೆದಾರ್ರಿ. ಹಿಂಗೆ ರಾಡ್ ಇರ್ತಲ್ಲ ಟಾಮಿಲೆ ಬೆನ್ನಿಗೆ ಹೊಡೆದಾರ್ರಿ.
ಹ್ಞೂ.
ಕುಂದ್ರಕ್ಕಾಗಲ್ಲ ರೀ.
ಎಲ್ಲೇ ಬರ್ತಾವೆ ಇಟ್ಟಂಗಿ ಬಟ್ಟಿ?
ಅದು ಬಸವನಗರ ಬಲ್ಲಿ ಬರ್ತದೆ ಸರ್.
ಬಸವನಗರ.
ಹಾಂ ರೀ. ಕೆನೆಲ್ ಅಲಿಯಾಬಾದ್ ಕೆನೆಲ್ ಅದಲ್ಲ ರೀ, ಅಲ್ಲಿ ಬರ್ತದೆ ಕೆನೆಲ್ ಮಗ್ಲು.
ಹಾಂ. ನಿಮ್ಮ ಹೆಸರೇನು ರೀ?
ಶ್ರೀಶೈಲ್ ವಡ್ಡರ್.
ಕಂಪ್ಲೇಂಟ್ ಮಾಡಿರಿ ನೀವು?
ಹ್ಞೂ, ಮಾಡೀವಿ.
ಏನು ಪೊಲೀಸರು ಬಂದಿದ್ರು?
ಯಾರೂ ಬಂದಿಲ್ಲ ಸರ್.
ಏನು ಡಾಕ್ಟ್ರ್ ಏನಂದಾರೆ?
ಈಗೇನು ಇದು ಎಕ್ಸ್ರೇ ತೆಗಿ ಅಂದಾರ ಡಾಕ್ಟ್ರು.
ಭಾಳ ಪೇನ್ ಆಗ್ತದೆ?
ಹಾಂ ರೀ, ಕುಂದ್ರಕ್ಕಾಗಲ್ಲ ರೀ, ನಡ್ಯಕ್ಕಾಗಲ್ಲ ರೀ.
ಏನು ಕೇಳ್ಕೊತೀರಿ ಪೊಲೀಸವ್ರಿಗೆ? ಇದೇ ರೀತಿ ನಡೆದ್ರೆ ಹೆಂಗೆ?
ಅವ್ರಿಗೆ ಶಿಕ್ಷೆ ಆಗ್ಬೇಕು ಸರ್. ಯಾಕಂದ್ರೆ ನನ್ನ ಜೀವ ತೆಗಿಯಕ್ಕೆ ನಿಂತಿದ್ರಿ ಅವ್ರು. ಶಿಕ್ಷೆ ಆಗ್ಬೇಕು ಸರ್. ಯಾಕಂದ್ರೆ ದುಡಿಯೋರು ಅಂದ್ರೆ ನಾವು ಅಷ್ಟು ಕೇವಲ ಆಗಿ ನಮ್ಮನ್ನ ಇದು ಮಾಡಿದ್ರೆ ಎಲ್ಲಿ ಹೋಗ್ಬೇಕು ಇಲ್ಲಿ? ಹಾಂ, ಡ್ರೈವರ್ಗಳ ಜೀವನ ಹೆಂಗೆ ಲೇಬರು ನಾವು ದುಡಿಯೋರು.
ಅದ್ರ ಮೇಲೆ ಪೊಲೀಸ್ ಕ್ರಮ ತಗೋಬೇಕು.
ಕ್ರಮ ತೆಗಿಬೇಕು ಸರ್. ಯಾಕಂದ್ರೆ ನಮ್ಮ ಅವ್ವಾರದು ಬರ್ಲಿಕ್ಕಂದ್ರೆ ನಾನು ನಿನ್ನೆ ನನ್ನ ಸಾಯ ಹೊಡಿತಿದ್ರು ಅವ್ರು. ಎಲ್ಲಿ ಕೆಬ್ಬನ್ ರಾಡ್ಲೆ ಹೊಡೆದ್ರು ಸರ್. ನನ್ನ ಜೀವ ಹೋಗಿ ಬಂದಂಗೆ ಆಗ್ಯದ.
ಮತ್ತು ಅವರೇ ಹೊಡೆದಾರ ಮತ್ತು ಬೇರೆಯವ್ರು ಯಾರು ಇದ್ದಾರಲ್ಲ?
ಅವರೇ ಹೊಡೆದ್ರು ಸರ್. ಮತ್ತು ನನಗೆ ಪೂರಾ ಬೇಸುದೇ ಆಗ್ಬಿಟ್ಟಿನಿ ರೀ. ಹೊಡೆದ ಹೊಡೆದ ನನ್ನ ರಾಡ್ಲೆ ಎದಕ್ಕೆ ಮನುಷ್ಯ ತಾಳ. ನಮ್ಮ ಅವ್ವಾರದು ಬಂದ ಮ್ಯಾಗ ಅವ್ರು ಮೂರು ಮಂದಿ ಅಂತೂ ನಾನು ನೋಡೀನಿ ಸರ್.
ಹ್ಞೂ. ಅವ್ರೇನು ದಾರುಗಳು ಕುಡ್ದಿಲ್ಲ, ನಶೆ ಆಗಿತ್ತು ಅವರು?
ಮೂರು ಮಂದಿ. ಯಾರು ಯಾರು ರೀ? ಅವ್ರು ಏನು ಗೊತ್ತಿಲ್ಲ ಸರ್, ನಶೆ ಮಾಡಿರ್ಬೇಕು ರೀ ಅವರು.
ಹಾಂ, ಇದೇ ಫಸ್ಟ್ ಟೈಮ್ ಆಗಿದೆ? ಇದಕ್ಕೂ ಮುಂಚೆ ನಿಮ್ಗೆ ಹೊಡೆದಿದ್ದು ಬೈಯೋದು ಏನು ಮಾಡ್ತಿದ್ರು?
ಏನಿಲ್ಲ ರೀ, ಕೆಲ್ಸದ ಮ್ಯಾಗ ಹತ್ತಿದ್ರು ನನಗೆ. ಒಂಥರನೇ ಮಾಡೋರು ಅವರು. ಇರ್ಲಕ್ಕ ಮತ್ತು ಮಾಲಕ್ರು ಅದಾರ, ಇದು ಮಾಡ್ತಿದ್ವಿ. ನಿನ್ನೆ ಸ್ವಲ್ಪ ನನಗೆ ಯಾಕಂದ್ರೆ ಮಾತಾಡಿದ್ರಿ, ರೊಕ್ಕ ಹಾಕಿನಿ ಎಲ್ಲ ಹಾಕೀನಿ ರೀ, ರೊಕ್ಕ ಬಂದಿಲ್ಲ ಅಂದ್ರೆ ಹಿಸ್ಟ್ರಿ ತೋರಿಸಿ, ಫೋನ್ಪೇ ಹಿಸ್ಟ್ರಿ ತೋರಿಸಿದ್ರೆ ಅವ್ರು ಬಂದಿಲ್ಲ ಅಂದ್ರೆ ಅನ್ನೋಟಿಗೆ ಹಿಂದಿಂದ ಬಂದು ಒಬ್ಬ ರಾಡ್ಲೆ ಹೊಡೆದು ಬಿಟ್ರು.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.